ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ rachana ಹಾಲು ಕಾಯಿಸ್ತಾ ಇರ್ತಾಳೆ. ಹಿಂದೆಯಿಂದ ಯಾರೋ ಬಂದ ಹಾಗೆ ಕಾಣಿಸುತ್ತೆ. ಆಗ rachana ಹೇಳ್ತಾಳೆ, ಕೃಷ್ಣ ನೀನು ಹೆದರಿಸ್ಬೇಡ, ಬಾ ಇಲ್ಲಿ, ಪಾತ್ರೆಗಳೆಲ್ಲ ಬಿಸಿ ಇದೆ ಅಂತ ಹೇಳ್ತಾಳೆ. ಆಗ ಹಾಗೆ ಆಗುತ್ತೆ. ಪಟ್ಟನ್ನಂಗೆ ಜುಟ್ಟು ಹಿಡಿದು ಬಿಡ್ತಾಳೆ. ಆ ಜುಟ್ಟು ಹಿಡ್ದಾಗ ಬಾಲ ಇರ್ತಾನೆ. ಬಾಲ ನೀವಾ, ನಾನು ಕೃಷ್ಣ ಅಂದ್ಕೊಂಡು ಜುಟ್ಟು ಹಿಡಿದ್ಬಿಟ್ಟೆ, ಸಾರಿ ಬಾಲ ಅಂತ rachana ಕೇಳ್ತಾಳೆ. ಏನ್ರಿ ನೀವು ಸೂಪರ್ ಸ್ಟಾರ್ ಅಂತ ಅವಾಗವಾಗ ಪ್ರೂವ್ ಮಾಡ್ಕೋತಾ ಇರ್ತೀರಾ ಅಲ್ಲ, ಅದು ಹೆಂಗ್ರಿ ಚಕ್ಕಂತ ಟರ್ನಾಗಿ ನನ್ನ ಹಿಡ್ಕೊಂಬಿಟ್ರಿ, ನೀವೇನಾದರೂ ಕರಾಟೆ ಕುಂಫು ಕಲ್ತಿದ್ದೀರೋ ಹೆಂಗೆ ಅಂತ ಕೇಳ್ತಾನೆ. ಆಗ rachana ಹೇಳ್ತಾಳೆ, ಕಂಪ್ಲೀಟಾಗಿ ಬರಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು. rachana ಹೇಳಿದ್ದನ್ನು ಕೇಳಿ ಬಾಲ ಹೇಳ್ತಾನೆ, ಅಬ್ಬಾ ಸ್ವಲ್ಪ ಸ್ವಲ್ಪ ಕಲ್ತಿರೋದಕ್ಕೆ ಈ ರೇಂಜಿಗೆ ಅಟ್ಯಾಕ್ ಮಾಡ್ತೀರಾ, ಇನ್ಯಾರಾದರೂ ದುಶ್ಮನ್ ಏನಾದರೂ ಬಂದು ಸಿಗಾಕೊಂಡ್ರೆ ಅವನ ಕತೆ ಅಷ್ಟೇ ಚೊಂಬು. rachana ಅದೆಲ್ಲ ಸರಿ, ನಾನು ಸದ್ದಾಗ್ದಂಗೆ ಬಂದೆ, ನೀವು ಅದೆಂಗೆ ಕಂಡಿಡಿದ್ಬಿಟ್ರಿ? ಅದಕ್ಕೆ rachana ಹೇಳ್ತಾಳೆ ಇನ್ಸ್ಟೆಂಟ್ ಅಂತ. ಆಗ ಬಾಲ, ಅದೇ ನಮಗೆ ಸ್ಟ್ರಾಂಗಾಗಿ ಅನಿಸುತ್ತಲ್ಲ ಅದು ಅಂತ rachana ಹೇಳಿದಾಗ ಬಾಲ ಹೇಳ್ತಾನೆ, ಆಗಲೂ ನೀವು ನಿಮ್ಮ ಬಾಯಲ್ಲಿ ಕೃಷ್ಣನ ಹೆಸರೇ ಬರೋದಾ, ಬೇರೆ ಯಾರ ಹೆಸರು ಬರೋದಿಲ್ವಾ? ಆಗ rachana ಹೇಳ್ತಾಳೆ, ಇಲ್ಲ ಬಾಲ, ಆ ಗರ್ಭಗುಡಿಲಿ ಇರೋ ದೇವ್ರ ಥರ ನನ್ನ ಕೃಷ್ಣ ನನ್ನ ಮನಸ್ಸನ್ನೆಲ್ಲ ಆವರಿಸ್ಕೊಂಡ್ಬಿಟ್ಟಿದ್ದಾಳೆ. ನಮ್ಮಮ್ಮನ ದುರಾಸೆಗೆ ಸಿಕ್ಕಾಕೊಂಡು ಇಪ್ಪತ್ನಾಲ್ಕು ಗಂಟೆನೂ ಜೀತದಾಳಾಗಿದ್ದ ನನ್ನ ಜೀವನಕ್ಕೆ ಹೊಸ ದಿಕ್ಕನ್ನು ತೋರಿಸ್ದವಳೆ ಕೃಷ್ಣ. ನನ್ನ ಸುತ್ತ ನಮ್ಮಮ್ಮ ಕಟ್ಟಿದ್ದ ಸರಪಳಿಗಳನ್ನೆಲ್ಲ ದೂರ ತಳ್ಳಿ ನನಗೊಂದು ಹೊಸ ಪ್ರಪಂಚನ, ನಾನು ಬಯಸಿದ ಬದುಕನ್ನು ಕೊಟ್ಟೋಳು ನನ್ನ ಮಗಳು ಕೃಷ್ಣ. ಅದಕ್ಕೆ ನನ್ನ ಆಲೋಚನೆಗಳೆಲ್ಲ ನನ್ನ ಕೃಷ್ಣ ಸುತ್ತ ಸುತ್ತನೇ ಇರುತ್ತೆ. ಆಗ ಬಾಲ ಹೇಳ್ತಾನೆ, ಕೃಷ್ಣನ ಪ್ರೀತಿನ ವಿವರಿಸೋದಕ್ಕೆ ನನಗೆ ಪದಗಳೇ ಸಾಕ್ತಾ ಸಾಕಾಗ್ತಾ ಇಲ್ಲ. ಮಾಧುರಿ ಅವಳ ಸ್ಥಾನಕ್ಕೆ ಸರಿಯಾದವ್ರನ್ನೇ ಆಯ್ಕೆ ಮಾಡಿದಾಳೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ ಅಂತ ಹೇಳಿ ಬಾಲ ಅಲ್ಲಿಂದ ಹೊರ್ಟೋಗ್ಬಿಡ್ತಾನೆ. rachana ಮಾಧುರಿ ಸಾಯುವಾಗ ದಯವಿಟ್ಟು ನನ್ನನ್ನು ಕಾಪಾಡಿ ಬದುಕಿಸಿ ಅಂತ ಕೇಳಿದ್ದನ್ನು ಯೋಚನೆ ಮಾಡಿಕೊಂಡು ಅಪ್ಸೆಟ್ ಆಗಿರ್ತಾಳೆ. ಆಗ jeeva ಒಂದು ಕೃಷ್ಣನ ಕೊಟ್ಬಿಟ್ಟು ಅವನು ಸಾಂತ್ವನ ಹೇಳಿದ್ದೆಲ್ಲ ನೆನ್ಪು ಮಾಡ್ಕೊತಾ ಇರ್ತಾಳೆ rachana. rachana ತನಿಗೆ ತಾನೇ ನಾನು ಇವ್ರ ಪ ಪ್ರಪಂಚಕ್ಕೆ ನಾನಾಗಿ ನಾನು ಬರಲಿಲ್ವಲ್ಲ, ಮಾಧುರಿ ಏನಾದರೂ ನನ್ನನ್ನು ಕರ್ಸ್ಕೊಂಡ್ರಾ? ಅದಕ್ಕೆ ನಾನು ಜೀವನ ಹತ್ರ ಸತ್ಯ ಹೇಳೋಕೆ ಹೋದಾಗೆಲ್ಲ ಕೃಷ್ಣನ ರೂಪದಲ್ಲಿ ಮಾಧುರಿ ಅದನ್ನು ತಡಿತಾ ಇದ್ದಾರಾ ಅಂತ rachana ಮಾತಾಡ್ಕೊತಾ ಇರ್ತಾಳೆ. ಈ ಕಡೆ ಕೃಷ್ಣ ಗೊಂಬೆ ಜೊತೆ ಆಚೆ ಬರ್ತಾಳೆ. ಕೃಷ್ಣ ಗೊಂಬೆಗೆ ಹೇಳ್ತಾಳೆ, ಗೊಂಬೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳಿದಾಗ ಆ ಗೊಂಬೆ ಹೇಳುತ್ತೆ, ಆಟ ಆಡೋದಿಕ್ಕೆ. ಕೃಷ್ಣ ಹೇಳ್ತಾಳೆ, ಏನು ಆಟ ಆಡೋಣ, ಗೊ ಜೂಟಾಟ ಆಡೋಣ ಅಂದರೆ ನೀನು ಓಡೋಕ್ಕಾಗಲ್ಲ, ಕುಂಟೆಬಿಲ್ಲೆ ಆಡೋಣ ಅಂದರೆ ನೀನು ನನ್ನ ಥರ ಎಗರಕ್ಕಾಗೋದಿಲ್ಲ, ಮತ್ತೆ ಏನು ಆಟ ಆಡೋದು ಅಂತ ಯೋಚನೆ ಮಾಡ್ತಾಳೆ ಕೃಷ್ಣ. ಗೊಂಬೆ ಕೃಷ್ಣನ ಹತ್ರ ಕರ್ಕೊಂಬಂದು ಕಾರ್ ತೋರಿಸುತ್ತೆ, ಅಲ್ಲಿ ನೋಡು ಅಂತ.
ಆ ಗೊಂಬೆ ಕೃಷ್ಣನಿಗೆ ಹೇಳುತ್ತೆ, ಈಗ ನೀನು ಆ ಕಾರಲ್ಲಿ ಹೋಗ್ತಾ ಇರು, ನಾನು ಬಂದು ಲಿಫ್ಟ್ ಕೇಳ್ತೀನಿ, ನೀನು ನನಗೆ ಲಿಫ್ಟ್ ಕೊಡ್ತೀಯ. ಆಗ ಕೃಷ್ಣ ಆ ಗೊಂಬೆಗೆ ಹೇಳ್ತಾಳೆ, ಇದೆಂಥ ಆಟ? ಆಟ ಅಂದರೆ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಬೇಕು. ಈ ಲಿಫ್ಟ್ ಆಟದಲ್ಲಿ ಆ ಥರದ್ದು ಏನೂ ಇಲ್ವಲ್ಲ. ಆಗ ಆ ಗೊಂಬೆ ಹೇಳುತ್ತೆ, ಇದೇ ದಾರೀಲಿ ಲಿಫ್ಟ್ ಕೇಳಿದರೆ ಎಷ್ಟು ಜನ ಲಿಫ್ಟ್ ಮಾ ಲಿಫ್ಟ್ ಕೊಡ್ತಾರೆ ಕೃಷ್ಣ? ದಾರೀಲಿ ಗಾಡಿಗಳು ಹೋಗ್ತಾ ಇದ್ದರೆ ಯಾರಿಗೆ ಒಳ್ಳೆ ಮನಸ್ಸಿದೆಯೋ ಅವ್ರು ಮಾತ್ರನೇ ದಾರೀಲಿ ನಿಂತ್ಕೊಂಡು ಲಿಫ್ಟ್ ಕೊಡೋದು, ವಿನ್ನರ್ ಅವರೇ ಒಳ್ಳೆಯವರು ಅಂತ ಗೊಂಬೆ ಹೇಳುತ್ತೆ. ಆ ಆ ಗೊಂಬೆ ಮಾತಿಗೆ ಕೃಷ್ಣನಿಗೆ ಖುಷಿಯಾಗುತ್ತೆ. ಆಗ ಕೃಷ್ಣ ಗೊಂಬೆ ಮಾತುಗಳನ್ನು ಕೇಳಿಸ್ಕೊಂಡ ಕೃಷ್ಣ ಹೇಳ್ತಾಳೆ, ಹೌದಲ್ವಾ, ಹ್ಯುಮ್ಯಾನಿಟಿ ಇರೋರು ಗೆಲ್ತಾರೆ, ಚೆನ್ನಾಗಿದೆ ಈ ಆಟ. ಸರಿ, ನೀನು ಈ ಗಾಡೀಲಿ ಹೋಗಿ ಕೂತ್ಕೊ, ನಾನು ಬಂದು ಲಿಫ್ಟ್ ಕೇಳ್ತೀನಿ ಅಂತ ಗೊಂಬೆ ಹೇಳಿದಾಗ ಕೃಷ್ಣ ಸರಿ ಆಯಿತು ಅಂತ ಹೇಳಿ ಕಾರ್ ಓಪನ್ ಮಾಡಿ ಕಾರ್ ಒಳಗಡೆ ಹೋಗಿ ಕುತ್ಕೊತಾಳೆ. ಆ ಗೊಂಬೆ ಕೃಷ್ಣನಿಗೆ ಹೇಳುತ್ತೆ, ಮೇಡಮ್ ಇಲ್ಲೇ ಹತ್ತಿರದಲ್ಲಿ ನನ್ನ ಸ್ಕೂಲಿದೆ, ನೀವು ಡ್ರಾಪ್ ಮಾಡ್ತೀರಾ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ನಾನು ಆಫೀಸಿಗೆ ಹೋಗ್ತಾ ಇದ್ದೀನಿ, ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಆಗಲ್ಲ, ಸಾರಿ ಅಂತ ಕೃಷ್ಣ ಹೇಳಿದಾಗ ಗೊಂಬೆ ಹೇಳುತ್ತೆ, ಮೇಡಮ್ ಮೇಡಮ್ ಇವತ್ತು ಟೆಸ್ಟ್ ಇದೆ, ಲೇಟಾಗಿ ಹೋದರೆ ಸೇರಿಸಲ್ಲ ಮೇಡಮ್, ಪ್ಲೀಸ್ ಮೇಡಮ್ ಹೆಲ್ಪ್ ಮಾಡಿ. ಗೊಂಬೆ ಮಾತನ್ನು ಕೇಳಿದ ಕೃಷ್ಣ ಯೋಚನೆ ಮಾಡೋಕ್ಕೆ ಕೂತ್ಕೊಂಡ್ಬಿಡ್ತಾಳೆ. ಒಂದು ಕ್ಷಣ ಹಾಗೆ ಇದ್ದಕ್ಕಿದ್ದಂಗೆ ಕಾರೆಲ್ಲ ಲಾಕ್ ಆಗಿಬಿಡುತ್ತೆ, ಡೋರ್ ಲಾಕ್ ಆಗಿಬಿಡುತ್ತೆ. ಆಗ ತಕ್ಷಣ ನೋಡ್ಬಿಡ್ತಾಳೆ ಕೃಷ್ಣ. ನೋಡಿದ ತಕ್ಷಣ ಅಲ್ಲಿ ಗೊಂಬೆನೂ ಇರಲ್ಲ, ಏನೂ ಇರಲ್ಲ. ಗೊಂಬೆ ಎಲ್ಲೋಯ್ತು, ಗೊಂಬೆನೂ ಕಾಣಿಸ್ತಾ ಇಲ್ಲ, ಏನೂ ಇಲ್ವಲ್ಲ, ಡೋರ್ ಬೇರೆ ಲಾಕ್ ಆಗಿದೆ, ಬೇಬಿ ಬೇಬಿ ಅಮ್ಮ ಅಮ್ಮ ಅಂತ ಕಿರ್ಚೋಕೆ ಶುರು ಮಾಡ್ತಾಳೆ. ಅವಳು ಹೇಳಿದ್ದನ್ನು ಯಾರಿಗೂ ಕೇಳಿಸೋದಿಲ್ಲ, ಆದರೂ ಅಲ್ಲಿ ಯಾರೂ ಇರೋದಿಲ್ಲ. ಕೃಷ್ಣನಿಗೆ ತುಂಬ ಗಾಬರಿ ಆಗೋಗುತ್ತೆ. ಈ ಕಡೆ ನೋಡಿದರೆ ಬಾಲ ಊಟಕ್ಕೆ ಅಂತ ಕುಂತಿರ್ತಾನೆ. ಬಾಲನಿಗೆ ಭಾಮಿನಿ ಹೇಳ್ತಾಳೆ, ಬಾಲ ಯಾವಾಗಲೂ ಕೆಲಸ ಕಾರ್ಯ ಇಲ್ಲದೇ ಇಪ್ಪತ್ನಾಲ್ಕು ಗಂಟೆ ಮನೇಲೇ ಬಿದ್ದಿರ್ತೀಯಲ್ಲ, ಬೋರಾಗಲ್ವಾ ನಿನಗೆ ಅಂತ ಭಾಮಿನಿ ಕೇಳಿದಾಗ ಬಾಲ ಹೇಳ್ತಾನೆ, ನೀವು ಯಾವುದಾದ್ರೂ ಬ್ರಿಡ್ಜ್ ಕಟ್ಟಕ್ಕೆ ಹೋಗಿದ್ರಾ ಅಥವಾ ದೊಡ್ಡದಾಗಿರೋ ಡ್ಯಾಮ್ ಯಾವುದಾದ್ರೂ ಕಟ್ಟಕ್ಕೆ ಹೋಗಿದ್ರಾ? ನೀವು ಮನೇಲೇ ಬಿದ್ಕೊಂಡಿರ್ತೀರ ತಾನೇ, ಬೋರ್ ಆಗಲ್ವಾ ನಿಮಗೆ? ಆಗ ಅದೇ ಟೈಮ್ಗೆ ದೇವಿ ಜೀವನ ಕರ್ಕೊಂಬಂದ್ಬಿಟ್ಟು, ಬಾ ನೀನು ಬಾ ಊಟ ಮಾಡು ಅಂತ ಹೇಳ್ತಾಳೆ. jeeva ಹೇಳ್ತಾನೆ, ದೇವಿ ನನಗೆ ಹಸಿವಿಲ್ಲಮ್ಮ, ಆಮೇಲೆ ತಿಂತೀನಿ. ಆಗ ಕನಕಾಂಬರಿ ಕೇಳ್ತಾಳೆ, ಅಲ್ಲ ಕಣೋ ಸಂಜೀವ, ನಿನ್ನೆ ರಾತ್ರಿನೂ ಊಟ ಮಾಡಿಲ್ವಂತೆ, ಹಸಿವಿಲ್ಲ ಅಂದರೆ ಏನರ್ಥ, ಕೂತ್ಕೋ ಅಂತ ಹೇಳ್ತಾಳೆ. ಆಗ ಭಾಮಿನಿ ಕೇಳ್ತಾಳೆ, ಸಂಜೀವ ಹುಷಾರಿಲ್ವಾ ನಿನಗೆ ಅಂತ ಕೇಳಿದಾಗ jeeva ಹೇಳ್ತಾನೆ, ಹಾಗೇನಿಲ್ಲ ಚಿಕ್ಕಮ್ಮ, ನಾನು ಆರಾಮಾಗೇ ಇದ್ದೀನಿ. ಆಗ ಕನಕಾಂಬರಿ ಕೇಳ್ತಾಳೆ, ಸಂಜೀವ ಅಕ್ಕ ಬೈದಿದ್ದಕ್ಕೆ ನಿನ್ನ ಮನಸ್ಸಿಗೆ ಏನಾದರೂ ತೊಗೊಂಡು ಫೀಲ್ ಮಾಡ್ತಾ ಇದೀಯಾ? ಭಾಮಿನಿನೂ ಹೇಳ್ತಾಳೆ, ಅದಕ್ಕೆ ನಾವು ಮೊದಲೇ ಬಡ್ಕೊಂಡಿದ್ದು ಪೂಜೆಗೆ ಅಕ್ಕನ್ನ ಕರೆಯೋದು ಬೇಡ ಅಂತ. ಮಾತು ಎಲ್ಲಿ ಕೇಳ್ತೀರಾ ಅಂತ ಹೇಳಿದಾಗ jeeva ಹೇಳ್ತಾನೆ, ಚಿಕ್ಕಮ್ಮ ಎಷ್ಟು ದಿನ ಅಂತ ನಾವು ಅಮ್ಮನಿಂದ ದೂರ ಇರೋಕ್ಕಾಗುತ್ತೆ, ಹತ್ರ ಆಗೋದಕ್ಕೆ ಪ್ರಯತ್ನ ಆದರೂ ಮಾಡಬೇಕಲ್ವಾ? ಬೈತಾರ ಬೈಲಿ ಬಿಡಿ, ಬೈದು ಬೈದು ಸಾಕಾಗಿ ನಮ್ಮನ್ನು ಕ್ಷಮಿಸ್ತಾರ ಅಂತ ನೋಡೋಣ.
ಆಗ ಬಾಲ ಹೇಳ್ತಾನೆ, ಮಗ ಮರಳಿ ಯತ್ನವ ಮಾಡು ಅಂತ ದೊಡ್ಡವರೇ ಹೇಳಿದ್ದಾರೆ, ಇನ್ಮೇಲೆ ದಿನಾ ಪೂಜೆ ಕರೆಯೋ ಅಮ್ಮನ್ನ. ಅಲ್ಲಿಗೆ rachana ಬಂದು, jeeva ಕೃಷ್ಣನ್ ನೋಡಿದ್ರಾ ಅಂತ ಕೇಳ್ತಾಳೆ. jeeva ಇಲ್ವಲ್ಲ ಅಂತ ಹೇಳಿದಾಗ rachana ಹೇಳ್ತಾಳೆ, ಈ ಹಾಲು ಕೊಡೋಣ ಅಂತ ಆವಾಗ್ಲಿಂದ ಹುಡುಕ್ತಾ ಇದ್ದೀನಿ, ಅವಳೆಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ನೋಡಿದರೆ ಕೃಷ್ಣ ಆ ಕಡೆಯಿಂದ ಈ ಕಡೆಗೆ ಗಾಬರಿ ಆಗ್ತಾ ಬೇಬಿ ಬೇಬಿ ಅಂತ ಜೋರಾಗಿ ಕರಿತಾ ಇರ್ತಾಳೆ. ಯಾರಿಗೂ ಕೇಳಿಸೋದಿಲ್ಲ. ಹಾಗೆ ತಲೆ ಸುತ್ತ ಬಂದಂಗಾಗಿ ಬಿದ್ದುಬಿಡ್ತಾಳೆ ಅಲ್ಲೇ. ಈ ಕಡೆ ಜೀವನ್ಗೆ ಗಾಬರಿ ಆಗೋಗುತ್ತೆ. ಏನು ಹೇಳ್ತಾ ಇದೀಯಾ, ಎಲ್ಲೂ ಕಾಣಿಸ್ತಾ ಇಲ್ವಾ? ಆಗ ಬಾಲ, ಏ ಗಾಬರಿ ಆಗಬೇಡ ನೀನು, ಮನೇನ ಬಿಟ್ಟು ಮಗಳು ಎಲ್ಲಿ ಹೋಗ್ತಾಳೆ, ಸುಮ್ಮನೆ ರಚನಾನ ಆಟ ಆಡಿಸ್ತಾ ಇರಬೇಕು ಅವಳು ಅಂತ ಹೇಳಿದಾಗ rachana ಹೇಳ್ತಾಳೆ, ನನ್ನ ಹತ್ರ ಹಾಗೆಲ್ಲ ಆಟ ಆಡಲ್ಲ ಕೃಷ್ಣ. ಆಗ ಕನಕಾಂಬರಿ ಹೇಳ್ತಾಳೆ, ಹೌದಾ, ಹಾಗಾದರೆ ಎಲ್ಲಿಗೆ ಹೋದ್ಲು ಅಂತ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಓ ಮತ್ತೆ ಗೊಂಬೆ ಬಂದು ಕರೀತೇನೋ ಅಂತ ಹೇಳಿದಾಗ ಮನೆಯವರೆಲ್ಲ ಗಾಬರಿ ಆಗ್ಬಿಡ್ತಾರೆ. ಹಾಗಾದರೆ ನಡಿ ಹುಡ್ಕೋಣ ಇಲ್ಲಿಂದ ಅಂತ ಹೇಳಿ ಹುಡ್ಕೋಕೆ ಶುರು ಮಾಡ್ತಾರೆ. ಕನಕಾಂಬರಿ ಹಾಗೆ ದೇವಿ ಹುಡ್ಕೋತಾರ ನಾಟಕ ಮಾಡಿ ಕೃಷ್ಣ ಕೃಷ್ಣ ಅಂತ drama ಆಡ್ತಾ ಇರ್ತಾರೆ. ಮನೆಯವರೆಲ್ಲ ಆ ಕಡೆ ಈ ಕಡೆ ಎಲ್ಲ ಹುಡುಕಿದೆ, ಟೆರೆಸ್ ಮೇಲೆ ಎಲ್ಲ ಹುಡುಕಿದೆ, ಮನೆ ಸುತ್ತ ಹುಡುಕಿದೆ ಅಂತ ಒಬ್ರಿಗೊಬ್ರು ಬಂದು ಹಾಲಲ್ಲಿ ಸೇರ್ತಾರೆ. ಆಗ ದೇವಿ ರೂಪಿಣಿ ಬಾ ಇಲ್ಲಿ ಅಂತ ಕರೀತಾಳೆ. ಕೃಷ್ಣನ್ ಎಲ್ಲಾದರೂ ನೋಡಿದೆ ಅಂತ ದೇವಿ ಕೇಳಿದಾಗ ರೂಪಿಣಿ ಹೇಳ್ತಾಳೆ, ಹೌದು ಅಮ್ಮವರೇ, ಕೃಷ್ಣ ಹೊರಗಡೆ ಆಟ ಆಡ್ಕೋತೀನಿ ಅಂತ ಹೇಳಿ ಹೋದರು ಅಂತ ಹೇಳಿದಾಗ ಸರಿ ನಡೀರಿ ಹೊರಗಡೆ ಒಂದ್ಸಲ ನೋಡೋಣ ಅಂತ ಹುಡುಕ್ತಾ ಇರ್ತಾರೆ. ಆಗ ದೇವಿ ಒಳಗೆ ಹೋಗೋ ಥರ ನಾಟಕ ಮಾಡಿ ಕಾರ್ ಕಡೆ ನೋಡ್ತಾಳೆ. ಕಾರ್ ಒಳಗಡೆ ಕೃಷ್ಣ ಇರ್ತಾಳೆ. ಅದನ್ನ ನೋಡಿ ಸಂಜೀವಣ್ಣ ಬಾ ಇಲ್ಲಿ, ಅಲ್ಲಿ ನೋಡಿ ಕೃಷ್ಣ ಅಂತ ತೋರಿಸ್ತಾಳೆ. ಆಗ jeeva ಗಾಬರಿಂದ ಬಂದ್ಬಿಟ್ಟು ಕೃಷ್ಣ ಕೃಷ್ಣ ಅಂತ ಹೇಳಿ ಕಲ್ಲು ತಗೊಂಡು ಹೊಡಿಬೇಕು ಗಾಜನ ಅನ್ನುವಷ್ಟರಲ್ಲಿ ದೇವಿ ಅಣ್ಣ ಕೀ ಇಲ್ಲಿದೆ ತಗೋ, ಓಪನ್ ಮಾಡಿ ಕೃಷ್ಣನ ತಗೋ ಅಂತ ಹೇಳ್ತಾಳೆ. ಆಗ ಓಪನ್ ಮಾಡಿ ಕೃಷ್ಣನ ಕರ್ಕೊಂಡು ಬರ್ತಾರೆ. ಕೃಷ್ಣನ ಒಳಗಡೆ ಕರ್ಕೊಂಬಂದು ಹಾಕಿ ಕೃಷ್ಣನ ಕೈ ಕಾಲೆಲ್ಲ ಉಜ್ಜುತ್ತಾರೆ. ಕೃಷ್ಣ ಕೃಷ್ಣ ಎದ್ದೇಳಮ್ಮ ಎದ್ದೇಳು ಅಂತ ಎಬ್ಬಿಸ್ತಾ ಇರ್ತಾರೆ ಮನೆಯವರೆಲ್ಲ. ದೇವಿ ಹೇಳ್ತಾಳೆ ಕನಕಾಂಬರಿಗೆ, ಅಮ್ಮ ಡಾಕ್ಟರಿಗೆ ಏನಾದರೂ ಫೋನ್ ಮಾಡಲಾ ಅಂತ ಕೇಳ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ಇರಮ್ಮ ಕಾರಲ್ಲಿ ಲಾಕ್ ಆಗಿದ್ಲಲ್ಲ, ಹಾಗಾಗಿ ಉಸಿರುಗಟ್ದಂಗೆ ಆಗಿರುತ್ತೆ, ಏನೂ ಆಗಿರಲ್ಲ, ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅವಳೇ ಎಚ್ಚರಗೊಳ್ತಾಳೆ ಅಂತ ಭಾಮಿನಿ ಹೇಳ್ತಾಳೆ. ಅದೇ ಟೈಮಿಗೆ ಬಾಲ ಒಂದು ಗ್ಲಾಸ್ ನೀರು ತೊಗೊಂಬಿಟ್ಟು ಅವಳ ಮೇಲೆ ಸ್ವಲ್ಪ ಎರಸ್ತಾನೆ. ಆಗ ಎಚ್ಚರ ಆಗ್ತಾಳೆ. ಎಚ್ಚರ ಆಗ್ತಿದ್ದಾಗೆ ಯಾಕಮ್ಮ ಅಲ್ಲಿಗೆ ಹೋಗಿದ್ದೆ ಆಟ ಆಡೋಕ್ಕೆ ಅಂತ ಕನಕಾಂಬರಿ ಕೇಳಿದಾಗ, ಹೌದು ಹೋಗಿದ್ದೆ ಅನ್ನಿ ಅಂತ ಕೇಳ್ತಾರೆ. ನೀವು ಹೋಗಿ ಹೇಗೆ ಲಾಕ್ ಆದೆ ಅಂತ ಎಲ್ಲರೂ ಕೇಳಿದಾಗ, ನಾನು ಹೋಗುವಾಗ ಕಾರ್ ಡೋರ್ ಓಪನ್ ಇತ್ತು, ಹಾಗಾಗಿ ಒಳಗಡೆ ಹೋದೆ ಅಂತ ಕೃಷ್ಣ ಹೇಳ್ತಾಳೆ. ಮೋಸ್ಟ್ಲಿ ಕಾರ್ ಲಾಕ್ ಸರಿಯಾಗಿ ಮಾಡಿದ್ದಿಲ್ಲ ಅಂತ ಅನಿಸುತ್ತೆ ಅಂತ ಕನಕಾಂಬರಿ ಹೇಳ್ತಾಳೆ.
ಸರಿ, ನೀವೆಲ್ಲರೂ ಹೋಗ್ರಿ, ಅವಳು ರೆಸ್ಟ್ ಮಾಡಲಿ ಅಂತ ಹೇಳಿ ಕಳಿಸ್ತಾರೆ. ಆಗ ಮನೆಯವರೆಲ್ಲ ಹೊರಟೋಗ್ತಾರೆ. jeeva ಕೃಷ್ಣನಿಗೆ ಕೇಳ್ತಾನೆ, ಬೇಬಿ ಒಬ್ಬಳೇ ಹೋಗಿದ್ದ ಅಂತ ಕೇಳಿದಾಗ, ಇಲ್ಲ ಬೇಬಿ, ಗೊಂಬೆ ಬಂದು ಕರೀತು, ನಾವಿಬ್ಬರು ಫ್ರೆಂಡ್ಸ್ ಆಗೋಣ, ಆಟ ಆಡೋಣ ಅಂತ ಅದು ಹೇಳ್ತು, ಹಾಗಾಗಿ ಅಲ್ಲಿಗೆ ಹೋದೆ ಅಂತ ಹೇಳಿ ಎಲ್ಲ ನಡೆದ ಘಟನೆ ಎಲ್ಲ ವಿವರಿಸ್ತಾಳೆ. ಆಗ ಜೀವನಿಗೆ ಹಾಗೆ ರಚನಾನಿಗೆ ತುಂಬ ಗಾಬರಿ ಆಗೋಗುತ್ತೆ. ನೀನು ಹೇಳಿಲ್ವಾ ನಾನು ಗೊಂಬೆ ಬಂದು ಕರೆದ್ರೆ ಫಸ್ಟು ನಮಗೆ ಹೇಳಬೇಕು ಅಂತ jeeva ಕೇಳಿದಾಗ rachana ಹೇಳ್ತಾಳೆ, ಇರಲಿ ಬಿಡಿ ಪರವಾಗಿಲ್ಲ, ಮಗು ಒಬ್ಬಳೇ ಆಟ ಆಡಬೇಕು ಅಂತಂದು ಇರ್ತಾಳೆ, ಹಾಗಾಗಿ ಅದು ಗೊಂಬೆ ಬಂದು ಫ್ರೆಂಡ್ ಮಾಡ್ಕೊಂಡಿರುತ್ತೆ, ನಡೀರಿ ಹೋಗೋಣ ಅಂತ ಸನ್ನೆಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ನೋಡಿದ್ರೆ ಕನಕಾಂಬರಿ, ಈಗ ನಾವು ಅವ್ರಿಗೆ ಕೊಟ್ಟೇಟು ತಾಕ್ತೀಯ ತಾಕ್ತು ಅನ್ಕೊಂತೀಯ? ದೇವಿ ಹೇಳ್ತಾಳೆ, ಮಗು ಕಾಣದೆ ಒಂದು ಕ್ಷಣದಲ್ಲಿ ಹೇಗೆ ಒದ್ದಾಡಿದ್ರು ಅಂತ ನೀನೇ ನೋಡ್ದೆ ಅಲ್ಲಮ್ಮ, ಎಕ್ಸ್ಪೆಷಲಿ ಕೃಷ್ಣ ಪ್ರಜ್ಞೆ ತಪ್ಪಿದಾಗ ಸಂಜೀವನ್ ರಿಯಾಕ್ಷನ್ ನೋಡ್ದ ನೀನು, ಪ್ರಾಣ ಹೋದಂಗೆ ಆಡ್ತಾ ಇದ್ದ ಅವನು. ಆಗ ಕನಕಾಂಬರಿ ಕೇಳ್ತಾಳೆ, ಆ ಕೃಷ್ಣನ ಟಾರ್ಗೆಟ್ ಮಾಡೋದ್ರಿಂದ ನಮಗಾಗೋ ಲಾಭ ಆದರೂ ಏನು? ಅದಕ್ಕೆ ದೇವಿ ಹೇಳ್ತಾಳೆ, ಅವ್ರ ಅಟೆನ್ಷನ್ನ ಬೇರೆ ಕಡೆಗೆ ತಿರುಗಿಸೋದು. ಕನಕಾಂಬರಿ ಹೇಳ್ತಾಳೆ, ಅಂದರೆ ಅಂತ. ಆಗ ದೇವಿ, ಅಮ್ಮ ನೀನು ಗಮನಿಸಿದೀಯಾ, ಇತ್ತೀಚೆಗೆ ಸಂಜೀವ ಮತ್ತು rachana ದೊಡ್ಡಮ್ಮನ ಬಗ್ಗೆ ತುಂಬ ಅಕ್ಕರೆ ತೋರಿಸ್ತಾ ಇದ್ದಾರೆ. ಅವ್ರನ್ನ ಹೇಗಾದರೂ ಮಾಡಿ ರೂಮಿಂದ ಹೊರಗಡೆ ತಗೊಂಬರ್ಬೇಕು ಅಂತ ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವತ್ತು ರಾತ್ರಿ ದೊಡ್ಡಮ್ಮ ಕಿರ್ಚ್ಕೊಂಡ್ರು ಅಂತ ಮಾಡಿದ ನಾಟಕ, ಆಮೇಲೆ ಜನ್ಮಾಷ್ಟಮಿಗೆ ದೊಡ್ಡಮ್ಮನ ಪೂಜೆ ಮಾಡಬೇಕು ಅಂತ ಹಠ ಮಾಡಿದ್ರಲ್ಲ, ಇದೆಲ್ಲ ಏನು ತೋರಿಸುತ್ತೆ ಹೇಳು? ನಮಗೆ ದೊಡ್ಡಮ್ಮನ ಮೇಲೆ ಇರೋ ಕಂಟ್ರೋಲನ್ನು ಮುರಿಬೇಕು ಅನ್ನೋದು. ಅದಕ್ಕೆ ಅವ್ರನ್ನ ಬಿಸಿಯಾಗಿಟ್ಟಿರಬೇಕು. ದೊಡ್ಡಮ್ಮನ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡಬಾರ್ದು ಅಂತಾನೆ ಗೊಂಬೆನ ಬಿಟ್ಟು ಕೃಷ್ಣನ ಟಾರ್ಗೆಟ್ ಮಾಡಿದ್ದು. ಆಗ ಕನಕಾಂಬರಿ ಹೇಳ್ತಾಳೆ, ಪ್ಲಾನ್ ಏನೋ ತುಂಬ ಚೆನ್ನಾಗಿದೆ ದೇವಿ, ಆದರೆ ಈ ಪ್ಲಾನ್ನಿಂದ ಕೃಷ್ಣನಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಆಸ್ತಿ ಎಲ್ಲ ಟ್ರಸ್ಟಿಗೆ ಸೇರುತ್ತೆ, ಹುಷಾರು. ಅದಕ್ಕೆ ದೇವಿ ಹೇಳ್ತಾಳೆ, ಅಮ್ಮ ಕೃಷ್ಣನಿಗೆ ಯಾವುದು ಹೆಚ್ಚು ಕಮ್ಮಿ ಆಗೋದಿಲ್ಲ, ಕೃಷ್ಣನ್ ನೋಡಿ ಸಂಜೀವನಿಗೂ ರಚನನಿಗೂ ಹೆಚ್ಚು ಕಡಿಮೆ ಆಗೋ ಥರ ಮಾಡ್ತೀನಿ, ಅವರು ಈ ಮನೇಲಿ ಬದುಕೋ ಪ್ರತಿಯೊಂದು ಕ್ಷಣನೂ ಭಯ ಪಟ್ಕೊಂಡು ಬದುಕೋ ಥರ ಮಾಡ್ತೀನಿ. ಮಾತೆತ್ತಿದ್ರೆ ಯಾರಾದರೂ ನನ್ನ ಮಗಳನ್ನ ಮುಟ್ ನೋಡಿ ಮುಟ್ ನೋಡಿ ಅಂತ ಹೇಳ್ತಾನಲ್ಲ, ನಾವು ಮನ್ಸು ಮಾಡಿದರೆ ಅವಳ ಮಗಳನ್ನ ಮುಟ್ತೀವಿ, ಅವನ ವಂಶನೂ ಮುಟ್ತೀವಿ ಅಂತ ರಿಯಲೈಸ್ ಮಾಡ್ತೀನಿ ಅವನಿಗೆ. ಇಷ್ಟು ವರ್ಷ ಮಾಧುರಿನ ನೆನ್ಸ್ಕೊಂಡು ನೆನ್ಸ್ಕೊಂಡು ನರಳ್ದ, ಇನ್ಮೇಲೆ ಕೃಷ್ಣನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ಬೇಕು ಅವನು. ಅಪ್ಪ ಹೇಗೆ ಕೊನೆಗಾಲದಲ್ಲಿ ನಮ್ಮಿಬ್ಬರನ್ನ ನೆನ್ಸ್ಕೊಂಡು ಹತ್ರೋ ಅದೇ ಥರ ಅವನು ನರಳಬೇಕು. ಈ ಕಡೆ rachana ಹಾಗೆ ಬಾಲ jeeva ಒಬ್ರಿಗೊಬ್ರು ಯೋಚನೆ ಮಾಡಿಕೊಂಡು, ಏನಿದು ಗೊಂಬೆ ಕತೆ, ಈ ಥರ ಕತೆ ಕಟ್ತಾ ಇದೆಯಲ್ಲ ಅಂತ rachana ಹೇಳಿದಾಗ ಬಾಲ ಹೇಳ್ತಾನೆ, ಕೃಷ್ಣ ಪ್ರತಿ ಸಲ ಗೊಂಬೆ ಬಂದು ಕರೀತು ಹಾಗೆ ಹೀಗೆ ಅಂತ ಹೇಳ್ದಾಗೆಲ್ಲ ನನಗೂ ತುಂಬ ಟೆನ್ಷನ್ ಆಗೋಯ್ತು. ಗೊಂಬೆ ಬಂದು ಕರೆಯೋದೇನು, ಮಾತಾಡ್ಸೋದೇನು, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದೇನು, ಇದೆಲ್ಲ ಕಂಡ್ರೆ ಯಾಕೋ ಗಾಬರಿ ಆಗ್ತಾ ಇದೆ jeeva ಅಕಸ್ಮಾತ್ rachana ಹುಡ್ಕೊಂಬರಲಿಲ್ಲ ಅಂದರೆ ಕೃಷ್ಣನ ಕತೆ ಏನಾಗಬೇಕಾಗಿತ್ತು ಅಂತ ಬಾಲ ಹೇಳಿದಾಗ jeeva ಹೇಳ್ತಾನೆ, ಹಾಗೆಲ್ಲ ಮಾತಾಡಬೇಡ ಮಗ, ನೆನೆಸ್ಕೊಂಡ್ರೆ ಮೈಯೆಲ್ಲ ಜಲ್ ಅನ್ನುತ್ತೆ ಅಂತ jeeva ಹೇಳ್ತಾನೆ. ಆಗ rachana ಹೇಳ್ತಾಳೆ, ಇಲ್ಲ jeeva, ನಮ್ಮನ್ನು ಈ ಮನೆ ಬಿಟ್ಟು ಓಡಿಸ್ಬೇಕು, ಇವ್ರ ಭಯ ಭೀತಿಯಿಂದ ಇಲ್ಲಿಂದ ಓಡೋಗ್ಬೇಕಂತಾನೆ ಯಾರೋ ಬೇಕಂತಾನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ rachana ಹೇಳ್ತಾಳೆ. ಅದು ಯಾರೇ ಆಗಿರಲಿ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಒಳಗಿನವರೇ ಆಗಿರಲಿ ಹೊರಗಿನವರೇ ಆಗಿರಲಿ ಅಂತ jeeva ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.